Hello friends, ಕರ್ನಾಟಕದಲ್ಲಿ D Boss ಅವರ ಕ್ರೇಜ್ ಯಾವ ಲೆವೆಲ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರು ಸುಮ್ಮನೆ ಇದ್ದರೂ ಕೂಡ ಇವರ ಮಾತುಗಳನ್ನು ಕಾಂಟ್ರವರ್ಸಿಯಾಗಿ ಮಾಡ್ತಾರೆ ಹಾಗೂ ಇವರ ಹೆಸರನ್ನು ವ್ಯೂಸ್ಗೋಸ್ಕರ ತುಂಬ ಜನ ಬಳಸಿಕೊಳ್ಳುತ್ತಾರೆ. ಇವರು ಎಲ್ಲೇ ಹೋದರೂ ಕೂಡ ದೊಡ್ಡ ಜನಸಾಗರನೇ ಸೇರುತ್ತೆ ಹಾಗೂ ಇವರನ್ನು ಅಭಿಮಾನಿಗಳು ಎತ್ತಿ ಮೆರೆಸುತ್ತಾರೆ. D Boss ಅವರ ಎಲ್ಲ ಸಿನಿಮಾಗಳು ಹಿಟ್ಟಾಗ್ತವೆ ಹಾಗೂ ಅವರ ಅಭಿಮಾನಿಗಳು ದೊಡ್ಡ ದೊಡ್ಡ ಕಟ್ಔಟ್ಗಳನ್ನು ಹಾಕ್ತಾರೆ ಹಾಗೂ ಹಬ್ಬದಂತೆಯೇ ಅವರ ಸಿನಿಮಾಗಳನ್ನು ಆಚರಣೆ ಮಾಡ್ತಾರೆ. ಇತ್ತೀಚೆಗೆ ಇವರ ಹೇಟರ್ಸ್ಗಳ ಸಂಖ್ಯೆ ತುಂಬ ಹೆಚ್ಚಾಗ್ತಿದೆ. ಹೌದು, ಡಿ ಬಾಸ್ನ ನೋಡಿ ಉರ್ಕೊಳ್ಳೋರು ಜಾಸ್ತಿ ಆಗಿಬಿಟ್ಟಿದ್ದಾರೆ ಹಾಗೂ ಇವರನ್ನು ಟ್ರೋಲ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ತಮ್ಮ ಮುಖ ತೋರಿಸದೆ ಟ್ರೋಲ್ ಮಾಡುವ ಜನ ತುಂಬ ಜನ ಆಗಿದ್ದಾರೆ. ಕೇವಲ ವ್ಯೂಸ್ಗೋಸ್ಕರ ಈ ಕೆಲಸಗಳನ್ನು ಮಾಡ್ತಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, D Boss ಅವರ ಬಗ್ಗೆ ಕೆಟ್ಟದಾಗಿ ಈ ಎರಡು Instagram ಪೇಜ್ಗಳು ಟ್ರೋಲ್ ಮಾಡ್ತಾ ಇದ್ದಾವೆ. ಮೊದಲ ಪೇಜ್ನ ಹೆಸರು ನೀನು ಯಾರು ಅಂತ ನೀವು ಈ ಫೋಟೋದಲ್ಲಿ ನೋಡ್ತಿರ್ಬೋದು. ಇನ್ನೊಂದು ಪೇಜ್ನ ಹೆಸರು ಓ ಪಿ ಟ್ರೋಲಿಂಗ್ ಅಂತ. ಇವನು ತುಂಬಾನೇ D Boss ಅವರ ಬಗ್ಗೆ ಕೆಟ್ಟದಾಗಿ ಟ್ರೋಲನ್ನು ಮಾಡ್ತಾ ಇದ್ದಾನೆ. ಮುಖ ತೋರಿಸೋಕ್ಕೂ ಕೂಡ ಅವರಿಬ್ಬರಿಗೂ ಮೀಟ್ರಿಲ್ಲ. ಯಾಕಂದ್ರೆ ಅವರಿಗೆ ಗೊತ್ತು D Boss ಅಭಿಮಾನಿಗಳ ಪವರ್ ಏನು ಅಂತ. ಅಭಿಮಾನಿಗಳಿಗೆ ವಿಷಯ ಮುಟ್ಟಿಸಲು ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.